ಹರಿ ಓಂ ಹರೇ ಶ್ರೀನಿವಾಸ. Saraswathi shree vaari ಚಾನಲ್ಗೆ ಸ್ವಾಗತ. ಇವತ್ತು ನಾನು ಎಳ್ನೀರು ಓಪನ್ ಮಾಡೋದ ಒಂದು ಚಿಕ್ಕದಾಗಿದೆ ಒಂದು ಗನ್ ಥರ. ಇದನ್ನು ಅಮೆಜಾನ್ನಲ್ಲಿ ನಾನು ಬುಕ್ ಮಾಡಿದ್ದೆ. ಇದು ಒಂದು ಇನ್ನೂರು ಇನ್ನೂರೈವತ್ತು ರೂಪಾಯಿ ಇರಬೇಕು, ಎರಡು ಬರುತ್ತೆ ಇದು. ನಂಗೆ ತುಂಬ ಅನುಕೂಲ ಆಯಿತು. ನಮ್ಮ ಮನೆಯವ್ರು ನೋಡಿ ಹಿಂಗೆ ಯಾವಾಗಲೂ ಊರಿಂದ ಎಳ್ನೀರನ್ನ ತೊಗೊಂಬಂದು ಕೊಟ್ಬಿಡ್ತಾರೆ. ಅದನ್ನು ಓಪನ್ ಮಾಡಬೇಕು ಅಂದರೆ ಭಾಳನೇ ಕಷ್ಟ ನಮಗೆ ಆಗುತ್ತಾ ಇರಲಿಲ್ಲ. ಮಚ್ಚು ತೊಗೊಂಡ್ರೆ ಇಲ್ಲೆಲ್ಲ ಕಸ ಇಟ್ಟಾಡ್ಬಿಡೋದು. ಮತ್ತು ಇನ್ನೊಂದು ಏನು ಅಂದರೆ, ಒಂದೊಂದು ಸರಿ ಓಪನ್ ಮಾಡೋಕ್ಕೆ ಹೋದರೆ ಮಖಕ್ಕೆಲ್ಲ ಸಿಡ್ದು ಬಿಡುತ್ತೆ, ತುಂಬ ಗಲೀಜಾಗ್ಬಿಡುತ್ತೆ. ಅದು ಕರೆ ಬಟ್ಟೆಗೆ ಹಿಡಿದ್ಬಿಟ್ರೆ ಕರೆನೂ ಹೋಗ್ತಿರ್ಲಿಲ್ಲ. ಸೊ ಹಂಗಾಗಿ ನಾನು ಇದನ್ನು ಅಮೆಜಾನ್ನಲ್ಲಿ ನೋಡಿದೆ, ತುಂಬ ಚೆನ್ನಾಗಿದೆ ಇದು ಅಂತ. ಅದ್ರಲ್ಲಿ ತೋರಿಸಿದ ಕಾರಣ ತರಿಸ್ದೆ, ನೋಡೋಣ ನಾವು ಟ್ರೈ ಮಾಡೋಣ ಹೆಂಗಿದೆ ನೋಡೋಣ ಅಂತ ಹೇಳ್ಬಿಟ್ಟು ಹಂಗಾಗಿ ಇವತ್ತು ತರಿಸಿದ್ದೀನಿ. ನೋಡಿ, ಊರ ಕಡೆಯಿಂದ ಎಳ್ನೀರು ತಂದಿರ್ತಾರೆ. ಹಂಗಾಗಿ ನಾವು ಮನೆಯಲ್ಲಿ ಯಾರೂ ಇಲ್ಲದೇ ಇದ್ದಾಗ ಅಕಸ್ಮಾತು ಒಂದು ಮಕ್ಕಳೇ ಇರ್ತಾರೆ, ನಾವೇ ಇರ್ತೀವಿ, ತುಂಬ ಉಪಯೋಗ ಆಗುತ್ತೆ ಅಂತ ಹೇಳಿದ್ದೀನಿ. ನೋಡೋಣ ಸ್ನೇಹಿತರೆ, ಇದು ಯಾವ ಥರ ವರ್ಕ್ ಆಗುತ್ತೆ ಅಂತ ನೋಡಿಬಿಟ್ಟು ಆಮೇಲೆ ಇದು ಮಾಡೋಣ. ನೋಡಿ ಸ್ನೇಹಿತರೆ, ಈಗ ಇಲ್ಲಿ ಓಪನ್ ಮಾಡ್ತೀನಿ. ಒಂದು ಸ್ವಲ್ಪ ಅಮ್ಮಕ್ಬಿಟ್ಟು ಹಿಂಗೆ ಚೂರು ಜೋರಾಗಿ ಒಂದು ಸ್ವಲ್ಪ ಮಾಡೋದ್ರಿಂದ ನೋಡಿ ಸ್ನೇಹಿತರೆ, ಓಪನ್ ಆಗೇ ಹೋಯ್ತು. ಎಷ್ಟು ನೀಟಾಗಿ ಓಪನ್ ಆಗಿದೆ. ಇದ್ರೊಳಗಡೆ ಇರೋ ಸಿಪ್ಪೆ ನೋಡಿ ಇದು ಸ್ನೇಹಿತರೆ, ಇದ್ರೊಳಗಡೆ ಬಂದು ಸೇರಿಕೊಂಡಿದೆ. ಇಲ್ಲೊಂದು ಕಡ್ಡಿ ಕೊಟ್ಟಿದ್ದಾರೆ, ಇದರಿಂದ ತಿವಿದ್ರೆ ನೋಡಿ ಸ್ನೇಹಿತರೆ, ಇದು ಈಚೆಗೆ ಹಿಂಗೆ ಬಂದ್ಬಿಡುತ್ತೆ. ತುಂಬಾ ಚೆನ್ನಾಗಿದೆ, ತುಂಬ ಯೂಸ್ ಆಗುತ್ತೆ. ಏಕೆಂದರೆ ಮನೆಗಳಲ್ಲಿ ನಮ್ಮ ಕೈಲಿ ಆಗದೆ ಇರೋವಂಥವ್ರು, ಮಚ್ಚು ಎಲ್ಲ ಇಟ್ಕೊಂಡು ಹೊಡಿಯೋಕೆ ಆಗದೆ ಇರೋರು ಇದನ್ನು ತರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿದೆ. ನೋಡಿ, ಒಂದು ಚೂರು ಗಲೀಜಾಗಲ್ಲ, ಏನಿಲ್ಲ, ಭಾಳ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ಇದನ್ನೊಂದು ವಿಡಿಯೋ ಮಾಡೋಣ, ನಿಮಗೆ ತೋರಿಸೋಣ. ಎಷ್ಟೋ ಜನಗಳು ಮನೆಯಲ್ಲಿ ಎಳ್ನೀರನ್ನ ತರಿಸ್ಕೋತಾರೆ, ಒಡೆಯೋಕ್ಕೊಬ್ರನ್ನ ಕಾಯ್ಕೊಡ್ತಾರೆ, ಇದನ್ನು ಓಪನ್ ಮಾಡಿಕೊಡು ಅಂತ. ಅಕ್ಕಪಕ್ಕದ ಮನೆ ಹತ್ರನೂ ತೊಗೊಂಡೋಗಿರೋದು ಉಂಟು, ನಾನು ನೋಡಿದ್ದೀನಿ. ಆಮೇಲೆ ಅವರು ಇಲ್ಲಾಂದರೆ ಮನೇಲಿ ಯಜಮಾನ್ರುಗಳು ಬರೋ ತನಕನೂ ಕಾಯ್ತಾರೆ. ಒಂದು ಸಣ್ಣ ಪುಟ್ಟ ಕೆಲಸಗಳಿಗೂ ಕೆಲವರು ಅವ್ರವ್ರ ಮನೆಯವ್ರ ಮೇಲೆ ಡಿಪೆಂಡ್ ಆಗ್ಬಿಡ್ತಾರೆ. ಸೊ ಹಂಗಾಗಿ ಇದೇನು ಆ ಥರ ಅವಶ್ಯಕತೆ ಏನಿಲ್ಲ, ತುಂಬಾ ಚೆನ್ನಾಗಿದೆ ನೋಡಿರಿ. ನೀರು ಎಷ್ಟೊಂದು ನೀರು ಬಂದಿದೆ, ಅರ್ಧ ಚೊಂಬು ನೀರು ಬಂದಿದೆ. ಈ ಥರ ಸಿಂಪಲಾಗಿ ಓಪನ್ ಆಗುತ್ತೆ ನೋಡಿ, ಈ ಥರ ಸಿಂಪಲ್ ಓಪನ್ ಆಗುತ್ತೆ. ಮತ್ತು ತುಂಬಾ ಚೆನ್ನಾಗಿದೆ ಇದು, ಕ್ವಾಲಿಟಿನೂ ಚೆನ್ನಾಗಿದೆ. ಇದ್ರಲ್ಲಿ ಕಡಿಮೆ ಕ್ವಾಲಿಟಿನೂ ಇದೆ. ಸೊ ಇದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋದು ತರಿಸಿದ್ದೀನಿ, ನೀವು ತರಿಸ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ. ನಾವೆಲ್ಲ ನಾವು ಹೊರಗಡೆ ಹೋಗ್ಬೇಕು ಅಂದ್ರೂ ನಮಗೆ ತಗೊಂಡು ಹೋಗ್ಬೋದು ಇದನ್ನು. ಒಂದು ಒಳ್ಳೆ ಊರ ಕಡೆ ಹೋಗ್ತೀವಿ, ನಾನು ಊರಿಗೂ ಒಂದು ಸೆಟ್ ಕೊಟ್ಟು ಕಳಿಸಿದ್ದೀನಿ. ಅಲ್ಲಿ ಹೋದಾಗ ಮುಚ್ಚೆ ಹುಡ್ಕೋಕ್ಕಾಗಲ್ಲ ಅಂದ್ಬಿಟ್ಟು ಕಾರೊಳಗಡೆ ಹಾಕ್ಬಿಟ್ಟಿದ್ದೀನಿ. ಏನಿಲ್ಲ ನೋಡಿ, ಹಿಂಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಹಿಂಗೆ ಹಿಂಗೆ ಮಾಡಿಬಿಟ್ರೆ ನೋಡಿ ಹಿಂಗೆ ಓಪನ್ ಆಗಿಬಿಡುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ನಾನು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಥರ ಒಂದು ಉಪಯೋಗ ಬರುತ್ತೆ ಅಂತ ಗೊತ್ತಿದ ಮೇಲೆ ನಾವು ಒಂದು ವಿಡಿಯೋ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡಿದ್ದೀನಿ. ಯಾಕಂದರೆ ಈ ನಾವು ಇರೋದು ಹಳ್ಳಿ ಕಡೆ ಇರೋದ್ರಿಂದ ನಮಗೆ ಜಾಸ್ತಿ ಎಳ್ನೀರು, ಬಾಳೆಹಣ್ಣು ಈ ಥರ ಎಲ್ಲ ತರ್ತಾ ಇರ್ತಾರೆ. ಅದನ್ನು ಅಯ್ಯೋ ಈ ನೋಡಿ ಕಾಯಿದೆ, ಇದನ್ನ ತಗೊಂಡೋಗಿ ಹಣ್ಣು ಎಲ್ಲಪ್ಪ ಮಾಡೋದು ಅನ್ನಂಗೆ ಏನಿಲ್ಲ. ಇದೆಲ್ಲ ಚಿಪ್ ಚಿಪ್ಪೆಲ್ಲ ಕಟ್ ಮಾಡಿಬಿಟ್ಟು ಕ್ಲೀನಾಗಿ ಒಂದು ಗಟ್ಟಿ ಕವರಲ್ಲಿ ಹಾಕ್ಬಿಟ್ಟು ಅದರೊಳಗಡೆ ಇನ್ನೊಂದು ಕವರ್, ಒಂದು ಎರಡು ಮೂರು ಕವರ್ ಥರ ಒಂದು ಬಟ್ಟೆ ಬ್ಯಾಗಲ್ಲಿ ಹಾಕ್ಬಿಟ್ಟು ಬಿಸಿಲಲ್ಲಿ ಇಟ್ಬಿಡಿ ಸಾಕು ನೀವು, ಸೂಪರಾಗಿ ಹಣ್ಣಾಗುತ್ತೆ. ಯಾವುದೇ ಕೆಮಿಕಲ್ಸು ಹಾಕಂಗಿಲ್ಲ. ಒಂದು ಏನೋ ಊದ್ಗಡ್ಡಿ ಹೊಗೆ ಅಂತಾರೆ, ಅದನ್ನು ಕೊಡೋಂಗಿಲ್ಲ, ಏನೂ ಇಲ್ಲ. ಅದಕ್ಕೊಂದು ಸ್ವಲ್ಪ ಗಾಳಿ ಆಡ್ದಂಗೆ ನಾನು ಬಿಸಿಲಲ್ಲಿ ಇಟ್ಬಿಡ್ತೀನಿ ಎರಡು ದಿನ ಅಷ್ಟೇ. ಆಮೇಲೆ ತೆಗೆದು ಒಳಗಡೆ ಇಟ್ಟರೆ ಮೂರನೇ ದಿವ್ಸಕ್ಕೆ ಆಟೋಮೆಟಿಕ್ಕಾಗಿ ಬಣ್ಣ ಬಂದ್ಬಿಡುತ್ತೆ. ಪಪ್ಪಾಯು ಅಷ್ಟೇ, ಎಲ್ಲ ಅಷ್ಟೇ. ನಾವು ರೈತರಾಗಿರೋದ್ರಿಂದ ಊರ ಕಡೆಯಿಂದ ಸುಮಾರು ಈ ಥರ ತರಕಾರಿ ಹಣ್ಣು ಹಂಪ್ಲುಗಳು ಬರ್ತಾ ಇರುತ್ತೆ. ನಮಗಂತೂ ತುಂಬ ಖುಷಿಯಾಗುತ್ತೆ. ಇದನ್ನು ಉಪಯೋಗಿಸ್ಕೊಳ್ಳೋ ರೀತಿ ಇರುತ್ತಲ್ಲ, ಅದು ರೀತಿನ ನಾವು ಸ್ವಲ್ಪ ಐಡಿಯಾ ಮಾಡಿ ಕೆಲವೊಂದೊಂದು ವಿಡಿಯೋಸ್ ನೋಡಿದಾಗ ನಮಗೂ ಒಂದು ಐಡಿಯಾ ಬರುತ್ತೆ, ಹೌದಲ್ವ ಇದನ್ನು ತೊಗೊಂಡು ನೋಡೋಣ ಅಂತ. ನನಗೆ ಇದರಿಂದ ನಂಗೆ ತುಂಬ ಅನುಕೂಲ ಆಯಿತು, ಅದಕ್ಕಾಗಿ ವಿಡಿಯೋ ಮಾಡಿದ್ದೀನಿ. ಎಲ್ಲರೂ ದಯವಿಟ್ಟು ನನ್ನ ಈ ವಿಡಿಯೋಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ. ಹರಿ ಓಂ, ಹರೇ ಶ್ರೀನಿವಾಸ.